ಧನ್ಯವಾದಗಳು. ನಾನು ಗಾಯಕಿ ಎಸ್ ಜಾನಕಿ ಅವರ ಬಗ್ಗೆ, ಕೋಗಿಲೆ ಕಂಠದ ಸುಪ್ರಸಿದ್ಧ ಎಸ್ ಜಾನಕಿ ಅವರ ಬಗ್ಗೆ ಕವನ ಬರೆದಿದ್ದೀನಿ. ನಿಮಗೆಲ್ರಿಗೂ ಓದಿ ಸಂತೋಷ ಆದರೆ ನನ್ನ ಗಂಟೆಗಳ ಶ್ರಮ ಸಾರ್ಥಕ ಆಗತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಪ್ಲೀಸ್ ಸಬ್ಸ್ಕ್ರೈಬ್. ಕವನ ಓದ್ತೀನಿ. ಗಾಯಕಿ ಎಸ್ ಜಾನಕಿ. ದಕ್ಷಿಣ ಕೋಗಿಲೆ ನಮ್ಮ ಎಸ್ ಜಾನಕಿ, ಹಲವು ಸಲ ಹಾರಿಸಿರುವರು ಹಾಸ್ಯ ಚಟಾಕಿ, ಮಗುವಿನ ನಗುವಿನ ಹೋಲುವ ಗಾಯಕಿ, ಆನಂದವಾಯಿತು ಕೋಟಿ ಹೃದಯಗಳ ಸೋಕಿ. ಎಲ್ಲೂ ಕೇಳರಿಯದ ಅಪರೂಪದ ಈ ಕಂಠ, ರಾಮನ ಭಕ್ತಿ ಗೀತೆ ಕೇಳಿ ನಲಿದಿರುವನು ರಾಮನ ಬಂಟ, ಸಾಧಕಿಗೆ ಮನ ತುಂಬಿ ಹರಸಿರುವನು ನೀಲಕಂಠ, ಎಲ್ಲರೂ ತಲೆತೂಗುತಿಹರು ಆಲಿಸಿ ಈ ಸುಸ್ವರ ಕಂಠ. ಅಂದಿನಿಂದ ಇಂದಿನವರೆಗೆ ಇಂಪಾಗಿ ಹಾಡಿ, ಹಾಡುಗಳ ಹಾಡಿ ಎಲ್ಲರ ಮನಸ್ಸುಗಳ ಕೂಡಿ, ಅನೇಕ ನಟಿಯರಿಗೆ ನಿಮ್ಮ ಕಂಠದಾನವ ಮಾಡಿ, ನಿಮ್ಮ ಹಲವು ಭಾಷೆಗಳ ಹಾಡನ್ನು ಕೇಳಿ ಮನ ನಲಿದಾಡಿ. ನೀವು ದೊರಕಿರುವುದು ಯಾವ ಜನ್ಮದ ಪುಣ್ಯವೋ, ಕೀರ್ತಿ ಶಿಖರ ಮುಟ್ಟಿದ ಶಾರದಾಂಬೆಯ ವರವೋ, ಸಾಧನೆಯು ಯಾವ ಕರ್ಮದ ಫಲವೋ, ಕನಸು ಮನಸ್ಸಿನಲ್ಲಿ ಕನವರಿಸುವ ಸ್ವರವೋ. ನಿಮ್ಮ ಪ್ರೋತ್ಸಾಹ ಚೆನ್ನಾಗಿರಲಿ. Thank you very much. Thanks for watching my video. Please subscribe.